ದೇವದಾಸಿ. ದೇವದಾಸಿ ಪದ್ಧತಿಯಲ್ಲಿ ಹೆಣ್ಣೊಬ್ಬಳು ಅನುಭವಿಸುವ ನರಕಯಾತನೆ. ಹುಣ್ಣಿಮೆಯ ಪೂರ್ಣಶಶಿಯು ಹಾಲಿನಂತಹ ಹೊಂಬೆಳಕಿನ ಸಂಜೆಯಲ್ಲಿ ಶಾಸ್ತ್ರಗಳಿಗೆ ಭರದಿಂದಲೇ ತಯಾರಿ ನಡೆದಿತ್ತು. ಭಕ್ತರೆನಿಸಿಕೊಂಡ ಗಂಡಸರು ಮಂಟಪ, ತೋರಣ, ಹೂವಿನ ಅಲಂಕಾರದ ಅಂತಿಮ ಹಂತದಲ್ಲಿ ನಿರತಳಾಗಿದ್ದರು. ನಿತ್ಯ ಮುತ್ತೈದೆ ಎನ್ನಿಸಿಕೊಳ್ಳುವ ದೇವದಾಸಿಯರು ದೇವರನ್ನು ಸ್ಥಾಪಿಸಿ ಸೀರೆ ಉಡಿಸಿ ಒಡವೆ ತೊಡಿಸಿ ಹೂವಿಂದ ಅಲಂಕಾರ ಮಾಡುವುದು, ಉಡಿ ತಯಾರಿ ಮಾಡುವುದು, ಅರಿಶಿನ ನೀರನ್ನು ತಯಾರಿ ಮಾಡುವುದು, ಕನ್ಯೆಗೆ ಸೀರೆ, ಕಣಕ, ಮಾಂಗಲ್ಯ, ಮುತ್ತು, ಬಳೆ ತಯಾರಿ ಮಾಡಿ ಇಡುವಲ್ಲಿ ಸಂಭ್ರಮದಿಂದ ವ್ಯಸ್ತವಾಗಿದ್ದರು. ಇದೆಲ್ಲವನ್ನೂ ದೂರದಲ್ಲಿ ಕುಳಿತು ಅಸಹಾಯಕಳಾಗಿ ನೋಡುತ್ತಿದ್ದಳು ನಲವತ್ತರ ಹರೆಯದ ರಾಮವ್ವ ದೇವದಾಸಿ. ರಾಮವ್ವಳ ಅವ್ವ ಸುಂದ್ರವ್ವ ಕೂಡ ದೇವದಾಸಿ. ಅವಳು ಅಕಾಲಿಕವಾಗಿ ಮರಣ ಹೊಂದಿದಾಗ ಹದಿನೈದರ ಹದಿವಯಸ್ಸು ರಾಮವ್ವಗೆ. ತಾಯಿ ಮಾಡುತ್ತಿದ್ದ ದೇವರ ಕೆಲಸ ಇನ್ನು ಮುಂದೆ ನೀನು ಮಾಡಬೇಕೆಂದು ಊರ ಹಿರಿಯರೆನಿಸಿಕೊಂಡವರು ಹೇಳಿದಾಗ ತಿಳಿಯದ ವಯಸ್ಸಿನ ರಾಮವ್ವ ಸುಮ್ಮನೆ ಕೊರಳೊಡ್ಡಿದ್ದಳು ದೇವರ ಮುತ್ತಿಗೆ. ದೇವರ ಹೆಸರಲ್ಲಿ ಸೇವೆ ಆರಂಭಿಸಿದ ರಾಮವ್ವಳಿಗೆ ದೇವರ ಸೇವೆ ಜೊತೆಗೆ ಊರ ಹಿರಿಯರೆನಿಸಿಕೊಂಡ ಕಚ್ಚೆ ಹುರುಕರ ಸೇವೆ ಕೂಡ ಮಾಡಬೇಕೆಂದು ನಿಧಾನವಾಗಿ ತಿಳಿಯಿತು. ಬಿಕ್ಕಿ ಬಿಕ್ಕಿ ಅತ್ತಿದ್ದಳು ರಾತ್ರಿ ಹಗಲು. ಆದರೆ ಸಮಾಧಾನಿಸುವವರಾರು ಅವಳಿಗೆ? ಇವಳಂತೆ ಇರುವ ಇನ್ನೊಬ್ಬಳು ದೇವದಾಸಿ. ಏನಂತ ಸಮಾಧಾನಿಸಿಯಾಳು? ದೇವದಾಸಿಯರ ಜೀವನ ಹೀಗೆ, ನಿಮ್ಮವ್ವ ಕೂಡ ಹೀಗೆ ಬದುಕುತ್ತಾ ಇದ್ದಳು, ನಮಗೆ ಅಂತ ಯಾರೂ ಇಲ್ಲ, ಅವರು ಹೇಳ್ದಂಗೆ ಕೇಳಿದ್ರೆ ನೀ ಬಯಸಿದ್ದೆಲ್ಲ ನಿಂದಾಗುತ್ತೆ, ನಿತ್ಯ ಮುತ್ತೈದೆ ಅನ್ನೋ ಪಟ್ಟ ಸಿಗುತ್ತೆ, ದೇವರ ಕೆಲಸ ಕಾರ್ಯಗಳಲ್ಲಿ ಮುಂದೆ ಕರೀತಾರೆ, ನಾವು ಹೀಗೆ ಬದುಕುತ್ತಾ ಇದ್ದೀವಿ, ನೀನು ಹೀಗೆ ಬದುಕು ಸಾಗಿಸಬೇಕು, ಇದೇ ವಾಸ್ತವ, ಅಳ್ತಾ ಕುಳಿತುಕೊಂಡರೆ ಕೇಳೋಕೆ ಯಾರೂ ಇಲ್ಲ ಎಂದಿದ್ದಳು. ಆಗ ಇನ್ನೂ ಹೆಚ್ಚಾಗಿ ಅತ್ತು ಅತ್ತು ಸುಸ್ತಾಗಿದ್ದಳು. ಊರ ಗೌಡರು ಮನೆ ಬಾಗಿಲು ಬಡಿದಾಗ ಸಮಾಧಾನಿಸುವವಳು ಕೂಡ ಅವರು ಹೇಳಿದಂತೆ ಕೇಳು, ಬಾಳು ಬಂಗಾರವಾಗುತ್ತೆ ಎಂದು ಹೊರಹೋದವಳು ಗೌಡರಿಗೆ ನಮಸ್ಕಾರ ಹೇಳಿ ಹೊರಟೇ ಹೋದಳು ಮನೆಗೆ. ಒಳಬಂದ ಗೌಡ ಮಹಾಶಯನಿಗೆ ಬೆದರಿ ಮುದುರಿ ಕುಳಿತುಕೊಂಡವಳನ್ನು ಕಂಡೂ ಕೂಡ ಕನಿಕರವಾಗಲಿ ದಯೆಯಾಗಲಿ ಬರಲಿಲ್ಲ. ಅವಳು ಬೆದರಿದ ಹರಿಣಿಯಾದರೆ ಇವನು ಹಸಿದು ಎರಗುವ ವ್ಯಾಘ್ರನಾಗಿದ್ದ. ಎಳೆಮನಸ್ಸು ದೇಹ ನಲುಗಿತ್ತು ಅವನ ಹಿಡಿತದಲ್ಲಿ. ಅಂದಿನಿಂದ ಅವಳ ಈ ಸೇವೆ ಮುಖಂಡರೆನಿಸಿಕೊಂಡ ನಾಯಿಗಳಿಗೆ ಸದ್ದಿಲ್ಲದೆ ನಡೆದಿತ್ತು. ಅದು ಯಾವ ಗಳಿಗೆಯೋ ಏನೋ, ಯಾರ ಸಂಗಮದಲ್ಲೋ ಏನೋ ಅವಳ ಒಡಲು ಹಸಿರಾಗಿತ್ತು. ಜೀವಸೆಲೆ ಕುಡಿಯೊಡೆದಿತ್ತು ಅವಳ ಗರ್ಭದಲ್ಲಿ. ಏಕಾಂಗಿಯಾಗಿದ್ದವಳಿಗೆ ನವಿರಾದ ಮಾತೃ ಎಂಬ ಬಂಧನದಲ್ಲಿ ಬಂದಿಯಾಗುವನೆಂದು ತಿಳಿದಾಗ ಮನ ಉಲ್ಲಾಸಿತವಾದರೂ ಉದರದಲ್ಲಿರುವುದು ಗಂಡೋ ಹೆಣ್ಣೋ, ಹೆಣ್ಣಾದರೆ ದೇವದಾಸಿಯ ಮಗಳು ಎಂದು ಕ್ಷಣಕಾಲ ಕಂಪಿಸಿಬಿಟ್ಟಳು. ಹೆಣ್ಣು ಹುಟ್ಟದಿರಲೆಂದು ದೇವರಲ್ಲಿ ಹರಕೆ ಹೊತ್ತಳು. ಹೆಣ್ಣೆ ಹುಟ್ಟಿದರೆ ಎಂಬ ಪ್ರಶ್ನೆ ಪದೇ ಪದೇ ಅವಳನ್ನು ಕಾಡಿದಾಗ ಹೆಣ್ಣು ಹುಟ್ಟಿದರೆ ಅಂದೇ ಕತ್ತು ಹಿಸುಕಿ ಸಾಯಿಸಲು ನಿರ್ಧಾರ ಮಾಡಿದ್ದಳು ರಾಮವ್ವ.
ಊರ ಗೌಡರಲ್ಲಿ ಪ್ರಮುಖನಾದ ನಂದೇಗೌಡರ ಮನೆಯ ಬಾಣಂತನ ಕೋಣೆಯಲ್ಲಿ ಗೌಡತಿ ನಾಗವ್ವ ಹೆರಿಗೆ ಬೇನೆಯಿಂದ ಬಳಲುತ್ತಿರುವ ಆರ್ತನಾದ ಮನೆಯ ಎಲ್ಲರ ಎದೆಬಡಿತ ಹೆಚ್ಚಾಗುವಂತೆ ಮಾಡಿತ್ತು. ಆತಂಕದ ಅಂಗಳದ ನಡುವೆಯೇ ಮಗುವಿನ ಅಳುವಿನ ಸದ್ದು ಸಂತಸವನ್ನು ಹೆಚ್ಚಾಗುವಂತೆ ಮಾಡಿತು. ತುಸು ತಡೆದು ಸೂಲ್ಗಿತ್ತಿ ಹೊರಬಂದು ಅಳುತ್ತಿರುವ ಬಾವಿಗೌಡನನ್ನು ಗೌಡರ ಕೈಯಲ್ಲಿರಿಸಿದಳು. ಬೆಣ್ಣೆ ಮುದ್ದೆಯಂತಿರುವ ಅರೆತೆರೆದ ಕಂಗಳಲ್ಲಿ ಪುಟ್ಟ ಪುಟ್ಟ ತುಟಿ ತೆರೆದು ಕಿರಲು ದನಿಯಲ್ಲಿ ಅಳುವ ದನಿ ಗೌಡರಲ್ಲಿ ಪಿತೃಭಾವನೆ ಉಕ್ಕುವಂತೆ ಮಾಡಿತು. ಆನಂದ ಅವರ ಕಂಗಳಲ್ಲಿ ಕಂಬನಿಯಾಗಿ ಹೊಮ್ಮಿತು. ಇದನ್ನು ಕಂಡ ಸೂಲ್ಗಿತ್ತಿ, ಗಂಡು ಮಗು ಗೌಡ್ರೆ, ದೇವರು ಯಾವತ್ತೂ ಒಳ್ಳೆಯವರ ಜೊತೆ ಇದ್ದೇ ಇರುತ್ತಾನೆ. ಗೌಡತಿ ಆರಾಮಿದ್ದಾರೆ, ಮಗನ ಕೊಡಿಗೌಡ್ರೆ, ತಾಯಿ ಹಾಲು ಕುಡಿಯುತ್ತೆ ಎಂದಳು. ನಾಗಮ್ಮರ ಪೂಜೆ ಪುನಸ್ಕಾರದ ಫಲವಾಗಿ ದೇವರು ಮದುವೆಯಾಗಿ ಹತ್ತು ವರ್ಷಗಳ ನಂತರ ನಾಗಮ್ಮರ ಒಡಲಲ್ಲಿ ಜೀವ ಮೂಡುವಂತೆ ಮಾಡಿದ್ದ. ನಂದೇಗೌಡರು ಊರ ಪ್ರಮುಖರಲ್ಲೊಬ್ಬರು. ಇತರರಂತೆ ಶ್ರೀಲೋಲರಲ್ಲ ಇವರು. ಇವರ ನ್ಯಾಯ ನಿರ್ಣಯ, ನಡತೆ, ವ್ಯಕ್ತಿತ್ವ ಎಲ್ಲರಿಗೂ ಮಾದರಿಯಂತಿತ್ತು. ಇಬ್ಬರ ಒಳ್ಳೆಯ ಗುಣಕ್ಕೆ ದೇವರು ನಿಧಾನವಾಗಿ ಆದರೂ ಚಂದಿರನಂತಿರುವ ಗಂಡು ಮಗುವನ್ನು ಕರುಣಿಸಿದ್ದ. ಮುದ್ದು ಮುದ್ದಾಗಿ ಗುಂಡು ಗುಂಡಾಗಿ ಚಂಚಲ ಕಂಗಳಲ್ಲಿ ಕಂಗೊಳಿಸುವ ಹವಳದ ತುಟಿಯ ಹಾಲ್ಬಣ್ಣದ ಮಗು ನಿಧಾನವಾಗಿ ಬೆಳೆಯುತ್ತಿರುವ ಮಗುವಿಗೆ ಚಂದದ ಚಂದ್ರೇಗೌಡ ಎನ್ನುವ ಹೆಸರೊಂದನ್ನು ಇಟ್ಟು ಊರಿಗೆ ಸಿಹಿಯೂಟ ಹಾಕಿಸಿ ಸಂತಸಗೊಂಡರು. ಪ್ರತಿಯೊಬ್ಬರೂ ಮಗುವನ್ನು ನೋಡಿ ಮುದ್ದಿಸಿ ಹಾರೈಸುವವರಾಗಿದ್ದರು. ಈ ಕಾರ್ಯಕ್ರಮಕ್ಕೆ ಏಳು ತಿಂಗಳ ಗರ್ಭಿಣಿ ರಾಮವ್ವ ಕೂಡ ಬಂದು ಹಾರೈಸಿದ್ದಳು. ಮುಂದೆ ನಾಗಮ್ಮ ನಾಗೇಗೌಡರ ಮುದ್ದಿನ ಮಗುವಾಗಿ ಬೆಳೆಯತೊಡಗಿದ ಚಂದ್ರು. ಅಂದು ಪೂರ್ಣಿಮೆ, ಜಗದ ತುಂಬ ಹಾಲಿನಂತಹ ಬೆಳದಿಂಗಳು. ಒಂಬತ್ತು ತುಂಬು ಗರ್ಭಿಣಿ ರಾಮವ್ವ ಮಲಗಿದ್ದವಳು ಏಕಾಏಕಿ ನರಳತೊಡಗಿದಳು. ಪಕ್ಕದಲ್ಲಿಯೇ ಮಲಗಿದ್ದ ಬರ್ಮವ್ವ ಎಂಬ ದೇವದಾಸಿ ಎಚ್ಚರಗೊಂಡಿದ್ದಳು. ಯಾವ ತೊಂದರೆಯೂ ಇಲ್ಲದೆ ನೊಂದ ಜೀವಕ್ಕೆ ಜಾಸ್ತಿ ನೋವು ನೀಡದೆ ಬೇಗನೆ ಭೂಮಿಗೆ ಅಡಿಯಿಟ್ಟಿತು ಗೊಂಬೆಯಂತಹ ಮುದ್ದಾದ ಹೆಣ್ಣು ಮಗುವೊಂದು. ಹೆರಿಗೆಯ ನೋವಲ್ಲೂ ಅರೆತೆರೆದ ಕಂಗಳಲ್ಲಿ ತನ್ನ ಜೀವದ ತುಣುಕನ್ನು ನೋಡಿದಳು ರಾಮವ್ವ. ಹುಣ್ಣಿಮೆಯ ಚಂದ್ರನಂತೆಯೇ ಇರುವ ಹೆಣ್ಣು ಮಗುವನ್ನು ಕಂಡಿದ್ದೇ ಸಾರ್ಥಕತೆಯ ದೀರ್ಘ ಉಸಿರನ್ನು ಬಿಟ್ಟು ಪೂರ್ತಿಯಾಗಿ ಮಂಪರಿಗೆ ವಶವಾದಳು ರಾಮವ್ವ. ಬರ್ಮವ್ವ ಅಳುತ್ತಿರುವ ಕಂದನನ್ನು ತಾಯಿ ಕರುಳ ಬಳ್ಳಿಯಿಂದ ಬೇರ್ಪಡಿಸಿ ಮೆದುವಾದ ಹತ್ತಿ ಬಟ್ಟೆಯಲ್ಲಿ ಸುತ್ತಿ ರಾಮವ್ವನ ಪಕ್ಕದಲ್ಲಿ ಮಲಗಿಸಿದಳು. ಗರ್ಭದ ಬೆಚ್ಚಗಿನ ವಾತಾವರಣದಲ್ಲಿದ್ದ ಮಗು ಹೊಸ ಜಗತ್ತಿನ ವಾತಾವರಣದಲ್ಲಿ ಹೊಂದಿಕೊಳ್ಳಲು ಕಷ್ಟಪಡುವುದನ್ನು ತನ್ನ ಅಳುವಿನ ಮೂಲಕ ವ್ಯಕ್ತಪಡಿಸುತ್ತಿತ್ತು. ಬೆಚ್ಚಗೆ ತಾಯಿ ಮಡಿಲು ಬಯಸುತ್ತಿತ್ತು. ಬರ್ಮವ್ವ ಹೆರಿಗೆ ಮಂಪರಿನಲ್ಲಿದ್ದ ರಾಮವ್ವಳನ್ನು ನಿಧಾನವಾಗಿ ಎಚ್ಚರಿಸಿದಾಗ ಪೂರ್ಣ ಪ್ರಜ್ಞೆಗೆ ಬಂದಳು ರಾಮವ್ವ. ಸಾರ್ಥಕತೆಯ ದೀರ್ಘ ಉಸಿರನ್ನು ಬಿಟ್ಟವಳು ಈಗ ಹೆಣ್ಣು ಮಗುವನ್ನು ಕಂಡವಳೇ ಬೆಚ್ಚಿದ್ದಳು. ಬರ್ಮಕ್ಕ, ನಂಗೀ ಮಗು ಬೇಡವ್ವ, ಇದನ್ನು ಈಗಲೇ ಸಾಯಿಸು ಎಂದು ಕಣ್ಣೀರಿಟ್ಟಳು. ಹುಚ್ಚಿ, ಈ ಕುಡಿ ನೋಡು, ನಕ್ಷತ್ರದಂಗ ಹೊಳೆಯೋ ಮಗು ಐತಿ, ಯಾಕೆ ಸಾಯಿಸುವಂತಿ? ತಗೋ ತಗೋ, ಮಗನ ತಗೊಂಡು ಹಾಲು ಕುಡ್ಸು, ಪಾಪ ಅವಾಗಿಂದ ಅಳ್ತೈತಿ ಎಂದು ಗದರಿಸಿದರು.
ಇಲ್ಲ ಬರ್ಮಕ್ಕ, ನಾ ಕುಡ್ಸೋದಿಲ್ಲ, ಸಾಯ್ಲಿ, ನಾಳೆ ನಾ ಬದುಕೋ ಜೀವನ ಅದಕ್ಕ ಬೇಡ, ಈಗಲೇ ಕಣ್ಮುಚ್ಲಿ ಆ ಹೆಣ್ಕೂಸು ಎಂದು ಕಣ್ಣೀರಿಟ್ಟು ತಾನು ಗರ್ಭಿಣಿಯಾದಾಗ ಮಾಡಿದ ನಿರ್ಧಾರವನ್ನು ತಿಳಿಸಿದಳು. ಆಯಿತು, ಸಾಯಿಸೋಣ, ನೀ ಹೇಳ್ದಂಗ. ಈಗ ಅದರ ಹಸು ನೀಗಿಸಿ ನೀನಾ ನಿನ್ನ ಕೈಯಾರೆ ಸಾಯಿಸು ಎಂದು ಮಗುವನ್ನು ರಾಮವ್ವನ ಮಡಿಲಲ್ಲಿಟ್ಟು ಹಾಲು ಕುಡಿಸುವಂತೆ ಗದರಿಸಿದರು. ಅವರ ಮಾತಿನಂತೆ ಮಾಡಲು ನಿರ್ಧರಿಸಿ ಮಡಿಲಲ್ಲಿನ ಮಗುವನ್ನು ಕೈಯಿಂದ ಬಳಸಿದಾಗ ಇಷ್ಟೊತ್ತು ಅಳುತ್ತಿದ್ದ ಮಗು ಸುಮ್ಮನಾಗಿತ್ತು. ಒತ್ತರಿಸಿ ಬರುತ್ತಿರುವ ಎದೆಹಾಲಿಗೆ ಮಗುವಿನ ತುಟಿ ಸೋಕಿದಾಗ ಅರಿಯದ ಮಾತೃಪುಳಕ ಮೈಯಲ್ಲಿ. ಹಾಲನ್ನು ಕುಡಿಯಲು ಅರಿಯದೆ ಒದ್ದಾಟ ನಡೆಸಿದ ಮಗುವನ್ನು ಇನ್ನೂ ಆಸ್ಥೆಯಿಂದ ಎದೆಗೆ ಹಿಡಿದು ಹಾಲುಣಿಸತೊಡಗಿದಳು. ಏನೂ ಅರಿಯದ ಮಗು ಮಾತೃಮಡಿಲ ಹಿತಭಾವದಲ್ಲಿ ತಾನು ಸುರಕ್ಷಿತ ಎನ್ನುವಂತೆ ಎದೆ ಅಮೃತವನ್ನು ಸವಿಯುತ್ತಿತ್ತು. ಈಗ ಅರಿಯದೆ ಕಣ್ಣೀರು ರಾಮವ್ವಳ ಕೆನ್ನೆಯಿಂದ ಹರಿದು ಮಗುವಿನ ಕೆನ್ನೆಗೆ ಸೋಕಿತು. ಹಸಿ ಬಾಣಂತಿ, ಕಣ್ಣೀರು ಯಾಕಾಕ್ತಿ ರಾಮವ್ವ? ಮಗಿ ಚಂದ ಐತಿ, ನಿಂಗೆ ಬ್ಯಾಡ ಅಂದರೆ ನಂಗೆ ಕೊಡು, ನಾ ಸಾಕ್ತೇನೆ ಎಂದಳು ಬರ್ಮವ್ವ. ಸಾಕೋ ವಿಚಾರ ಅಲ್ಲ ಇಲ್ಲಿ ಇರೋದು. ಮುಂದ ನಂತರ ಮುತ್ತುಕಟ್ಟಿ ನನ್ನ ಮಗಳನ್ನು ಬೀದಿ ಬಸ್ವಿ ಮಾಡಿದ್ರ ನಾ ಏನು ಮಾಡಲಿ ಎಂದಳು ಕಣ್ಣೀರಿಡುತ್ತಾ. ತಾಯಿ ನೀನು ನಿನ್ನ ಮಗುನ ಈ ಸಮಾಜದಲ್ಲಿ ಹೇಗೆ ಬೆಳೆಸಿ ಉಳಿಸ್ತಿ ಅನ್ನೋದು ನಿಂಗೆ ಬಿಟ್ಟಿದ್ದು. ಅದರ ಭವಿಷ್ಯ ನಾಲ್ಕು ಜನಕ್ಕೆ ಮಾದರಿ ಆಗೋ ಹಂಗ ಉದ್ಧಾರ ಮಾಡ್ತೀಯೋ ಇಲ್ಲ ಹಾಳು ಮಾಡ್ತೀಯೋ ನಿನ್ನ ಕೈಯಾಗೈತಿ. ಈಗ ಯಾವುದಕ್ಕೂ ಈ ಚಂದದ ಮಗನ ಸಾಕು, ಇಲ್ಲ ನಂಗೆ ಕೊಡು ಎಂದು ಬರ್ಮವ್ವ ಹೇಳಿದಾಗ, ಹೌದು, ತಾನು ನಮ್ಮ ಸಮಾಜದಲ್ಲಿ ಕೆಟ್ಟ ಪದ್ಧತಿನ ಮೆಟ್ಟಿ ನಿಂತು ನನ್ನ ಮಗಳನ್ನು ಬೆಳೆಸಬೇಕು, ಬೆಳೆಸ್ತೀನಿ ಎಂದು ನಿರ್ಧರಿಸಿ ಅಪ್ಪಿ ಸಿಹಿ ಮುತ್ತನ್ನಿಟ್ಟಾಗ ಮುಗುಳ್ನಗೆ ಬೀರಿ ಮೈ ಮಣಿಸಿತು. ನಕ್ಷತ್ರದಂತಿರುವ ಮಗುವಿಗೆ ವಸುಂಧರ ಎಂದು ನಾಮಕರಣ ಮಾಡಿದಳು ರಾಮವ್ವ. ವಸಂತಗಳು ಉರುಳುತ್ತಿರಲು ಬೆಳೆಯುತ್ತಿದ್ದರು ಚಂದ್ರೇಗೌಡ ಹಾಗೂ ವಸುಂಧರ. ಹೆಚ್ಚು ಕಡಿಮೆ ಮೂರು ತಿಂಗಳ ಅಂತರದಲ್ಲಿ ಹುಟ್ಟಿದ ಇಬ್ಬರು ಬೆಳೆಯುತ್ತಿದ್ದರಾದರೂ ವಾತಾವರಣ ಬೇರೆ ಬೇರೆ. ಚಂದ್ರು ಮುದ್ದಿನ ಮಗನಾಗಿ, ತುಂಟ ಕೃಷ್ಣನಾಗಿ, ಮಾತಿನ ಮಲ್ಲನಾಗಿ, ಹಿರಿಯರಿಗೆ ಗೌರವಿಸುವ ಕಿರಿಯನಾಗಿ ಬೆಳೆಯುತ್ತಿದ್ದ. ಇತ್ತ ವಸುಂಧರ ತಾಯಿಯ ಪ್ರೀತಿಯ ಮಡಿಲಲ್ಲಿ ಮೌನರಾಧೆಯ ರೀತಿ ಬೆಳೆಯುತ್ತಿದ್ದಳು. ಕೆಲವೊಮ್ಮೆ ರಾತ್ರಿ ಕೆಲ ಊರ ಜನರು ಬರುವುದನ್ನು ಗಮನಿಸಿದ್ದಳು. ತಾಯಿಯ ನರಳುವಿಕೆಯನ್ನು ಆಲಿಸಿದ್ದಳು. ಆದರೆ ನಿದರೆಯ ಮಂಪರಿನಲ್ಲಿ ಅದರ ಯೋಚನೆ ಮಾಡಿರಲಿಲ್ಲ. ಯೋಚಿಸುವ ವಯಸ್ಸು ಅಲ್ಲವಾಗಿತ್ತು. ಆಗ ವಸು ಆರು ವರ್ಷದ ಹುಡುಗಿ. ಸಂಜೆ ಆಟಕ್ಕೆ ಹೋದವಳು ಅಳುತ್ತಲೇ ಮನೆಗೆ ಬಂದಿದ್ದಳು. ಏನಾಯಿತು ಎಂದು ಕೇಳಲು ರಾಮವ್ವ ತನ್ನ ಗೆಳತಿಯ ತಾಯಿ ಅಸಹ್ಯ ಪದಗಳಿಂದ ಬೈದದ್ದನ್ನು ತಿಳಿಸಿದಳು. ಅವರೆಲ್ಲ ಏನೇ ಹೇಳಲಿ, ನಿನ್ನವ್ವ ನಿನಗೆ ಒಳ್ಳೆಯವಳು ತಾನೇ ಎಂದು ಸಮಾಧಾನಪಡಿಸಿ ಊಟ ಮಾಡಿಸಿ ಮಲಗಿಸಿದಳು. ಮಲಗಿದ ವಸುಗೆ ಅರೆ ಎಚ್ಚರಿಕೆ ಆದಾಗ ಸಣ್ಣಗೆ ನರಳುವ ಶಬ್ದ ತನ್ನವ್ವನದು. ಪೂರ್ತಿ ಎಚ್ಚರವಾದಳು. ತಾನು ಮಲಗಿದಾಗ ಹೊರಕೋಣೆಯಲ್ಲಿದ್ದವಳು ಈಗ ಅಡಿಗೆ ಕೋಣೆಯಲ್ಲಿ ಮಲಗಿದ್ದನ್ನು ಗಮನಿಸಿದ್ದಳು. ಮಂದ ಚಿಮ್ಮಣಿ ಬೆಳಕು ಹೊರಕೋಣೆಯಲ್ಲಿರುವುದು ಅರಿತು ಸದ್ದಿಲ್ಲದೆ ಇಣುಕಿದಾಗ ಅರೆ ಕತ್ತಲೆಯಲ್ಲಿ ಕರಗ್ರೀನ ತನ್ನವ್ವನ ತನುವನ್ನು ದಾಂಡಿಗನಂತಿರುವ ವ್ಯಕ್ತಿ ಹಿಂಸಿಸುತ್ತಿದ್ದುದನ್ನು ಕಂಡಳು. ವ್ಯಕ್ತಿ ಹಿಂಸಿಸುತ್ತಿದ್ದರೂ ತನ್ನ ತೆರೆದೆಯಲ್ಲಿ ಬಂಧಿಸಿರುವ ತಾಯಿ. ಅದೆಷ್ಟೋ ಹೊತ್ತು ಹಾಗೇ ಇದ್ದವರು ಬೇರ್ಪಟ್ಟಾಗ ಇಬ್ಬರು ಏದುಸಿರು ಬಿಡುತ್ತಿದ್ದರು. ತನ್ನವ್ವನ ಏದುಸಿರು ಕರಗ್ರೀನ ಶಂಖದ್ವಯಗಳ ಚಲನೆಯಿಂದ ಸ್ಪಷ್ಟವಾಗಿ ತಿಳಿಯುತ್ತಿತ್ತು. ಸುಧಾರಿಸಿಕೊಂಡು ವ್ಯಕ್ತಿ ಹೋದ ನಂತರ ತನ್ನವ್ವ ತನ್ನ ಬರಿದೇಹವನ್ನು ಸೀರೆಯಿಂದ ಸುತ್ತಿಕೊಂಡು ತನ್ನೆಡೆ ಬರುವುದನ್ನು ಗಮನಿಸಿದಳು. ಆಗ ವಸುಗನ್ನಿಸಿತು, ಸಂಜೆ ತನ್ನ ಗೆಳತಿಯ ತಾಯಿ ಹೇಳಿದ ಪದಗಳ್ಯಾವೂ ಸುಳ್ಳಲ್ಲ ಎಂದು. ಬಂದ ರಾಮವ್ವ ಎಚ್ಚರವಾಗಿರುವ ವಸುವನ್ನು ಕಂಡು ಹೌಹಾರಿದಳು. ತನ್ನ ಪೂರ್ತಿ ಚರ್ಯೆ ಕಂಡ ಬಗೆಗಿನ ಕುರುಹು ಅವಳ ಕಂಗಳಲ್ಲಿ ಸ್ಪಷ್ಟವಾಗಿ ಕಾಣುತ್ತಿತ್ತು. ಆದರೂ ಏನನ್ನೂ ತೋರಗೊಡದೆ ವಸು ಎನ್ನುತ್ತಾ ಹತ್ತಿರ ಹೋದಾಗ, ಆ ಆಂಟಿ ಹೇಳಿದ್ದು ನಿಜ, ನೀನು ಕೆಟ್ಟವಳು ಎಂದು ಅಳತೊಡಗಿದಳು ವಸು. ಇಲ್ಲಮ್ಮ, ನಿಮ್ಮಮ್ಮ ಇನ್ನು ಮುಂದೆ ಹೀಗೆ ಮಾಡಲ್ಲ ಎಂದು ಸುಳ್ಳು ಪೊಳ್ಳು ಹೇಳುತ್ತಾ ಪುಸಲಾಯಿಸಿದಳು ರಾಮವ್ವ. ಆದರೆ ಅವಳಿಗದು ಎಚ್ಚರಿಕೆ ಗಂಟೆಯಾಗಿದ್ದು ಮಾತ್ರ ಸುಳ್ಳಲ್ಲ. ದೇವದಾಸಿ ನಾನು ದೇವದಾಸಿ, ಮುತ್ತು ಕಟ್ಟಿ ಮಂಚವೇರುವ ದಾಸಿ ನಾನು, ರಿವಾಜಿನ ನೆಪದಲ್ಲಿ ಶೋಷಿತಳು ನಾನು, ಸಮಾಜದ ಕಾಮಸೂರರ ಸೇವಕಿ ನಾನು, ಅವರಾಟದ ಭೋಗದ ಸಜೀವ ಬೊಂಬೆ ನಾನು. ಎಲ್ಲ ಮಕ್ಕಳಂತೆ ಚಂದ್ರು ವಸು ಶಾಲೆಗೆ ಹೋದರು. ಆಟ ಪಾಠದಲ್ಲಿ ಎತ್ತಿದ ಕೈ ವಸುಂಧರಳದು. ಚಂದ್ರು ಅಷ್ಟೊಂದು ಜಾಣನಲ್ಲದಿದ್ದರೂ ದಡ್ಡನೂ ಅಲ್ಲ, ಒಂದು ಹಂತದಲ್ಲಿ ಓದುತ್ತಿದ್ದ. ಬೆಳೆದಂತೆ ವಸುಂಧರಳ ಗೆಳತಿಯರ ಗುಂಪು ಚಿಕ್ಕದಾಗಿ ಕೊನೆಯಲ್ಲಿ ಒಬ್ಬಳೇ ಗೆಳತಿ ಉಳಿದಳು, ಅವಳೇ ವರದ. ಅದಕ್ಕೆ ತದ್ವಿರುದ್ಧವಾಗಿ ಚಂದ್ರು ತನ್ನ ಗೆಳೆಯರ ಬಳಗ ಹೆಚ್ಚಿಸಿಕೊಂಡಿದ್ದ. ಅದಾಗಲೇ ಏಳನೇ ತರಗತಿ ಮುಗಿಸಿ ಒಂದೂವರೆ ಕಿಲೋಮೀಟರ್ ದೂರದ ಪಕ್ಕದೂರಿಗೆ ಎಂಟನೇ ತರಗತಿಗೆ ಹೋಗುವ ಹೆಬ್ಬಯಕೆ ವಸುದು. ಆದರೆ ಗೊಂಬೆಯಂತಿರುವ ಅವಳನ್ನು ಹೊರಗೆ ಕಳುಹಿಸಲು ಭಯ ಆವರಿಸಿತು. ಆದರೆ ವಸುಂಧರಳ ಹಠಕ್ಕೆ ಮಣಿದು ಒಪ್ಪಿಗೆ ಸೂಚಿಸಿದಳು ರಾಮವ್ವ. ಆದರೆ ಎಲ್ಲರೊಂದಿಗೆ ಹೋಗಿ ಎಲ್ಲರೊಂದಿಗೆ ಬರುವ ಷರತ್ತು ವಿಧಿಸಿದ್ದಳು. ಎಲ್ಲರನ್ನೂ ಒಟ್ಟುಗೂಡಿಸಿಕೊಂಡು ಹೋಗುವ ಬರುವ ಜವಾಬ್ದಾರಿ ತನ್ನದೇ ಎನ್ನುವಂತೆ ಎಲ್ಲರ ಕಾಳಜಿ ವಹಿಸುತ್ತಿದ್ದ ಚಂದ್ರ. ಹೆಣ್ಣು ಗಂಡು ಭೇದವಿಲ್ಲದೆ ಎಲ್ಲರೊಡನೆ ಗಳಗಳನೆ ಮಾತನಾಡುವ ಹುಡುಗ ಅವನಾಗಿದ್ದ. ತನ್ನ ಗೆಳತಿಯೊಂದಿಗೆ ಮಾತ್ರ ಮಾತನಾಡುವ ಇವಳನ್ನು ಹಲವು ಬಾರಿ ಮಾತನಾಡಿಸಿದರೂ ಇವಳು ಹಾ ಹ್ಞೂ ಅಥವಾ ತಲೆಯಾಡಿಸುವುದು ಮಾತ್ರ ಮಾಡುತ್ತಿದ್ದಳೇ ಹೊರತು ಮಾತನಾಡುತ್ತಿರಲಿಲ್ಲ. ಇದರಿಂದಾಗಿ ಸೊಕ್ಕಿನ ಹುಡುಗಿ ಎಂದು ಮಾತನಾಡಿಸುವುದನ್ನೇ ಬಿಟ್ಟು ಬಿಟ್ಟಿದ್ದ. ಆಗಲೇ ಹತ್ತನೇ ತರಗತಿಯ ಮೆಟ್ಟಿಲು ಹತ್ತಿದರು ಅವರೆಲ್ಲ. ಕೆಲ ಮೈನೆರೆದ ಹುಡುಗಿಯರು ಓದನ್ನು ಮೊಟಕುಗೊಳಿಸಿ ಮನೆಯಲ್ಲಿ ಉಳಿದರು. ಕೆಲವರಿಗೆ ಬಾಲ್ಯ ವಿವಾಹವಾಗಿತ್ತು. ಇನ್ನೂ ಕೆಲ ಹೆಣ್ಣು ಮಕ್ಕಳು ಓದುವ ಹಂಬಲ ಹೊತ್ತು ಶಾಲೆಗೆ ಹೋಗುತ್ತಿದ್ದರು. ತನ್ನ ಸರಿಕಳಾದ ವರದ ಮೈನೆರೆದರೂ ವಸು ಇನ್ನೂ ಮೊಗ್ಗಾಗಿಯೇ ಇದ್ದಳು. ಇದು ರಾಮವ್ವ ಹಾಗೂ ವಸುಗೆ ತಲೆಬಿಸಿಯಾದರೂ ಒಂದೆಡೆ ಸಮಾಧಾನವಿತ್ತು. ಅದಾಗಲೇ ಗೊಂಬೆಯಂತಿರುವ ವಸುವನ್ನು ದೇವದಾಸಿ ಮಗಳಿಗೆ ದೇವದಾಸಿ ಪಟ್ಟ ಯಾವಾಗ ಕಟ್ಟಿಸ್ತೀಯ ಎಂದು ಕೇಳುವವರು ಜಾಸ್ತಿಯಾಗಿದ್ದರು. ಅದೊಂದು ದಿನ ಶಾಲೆಗೆ ಹೋಗುವಾಗ ಎಲ್ಲರೂ ಬಂದಿರುವವರೋ ಎಂದು ಗಮನಿಸುವಂತೆ ಗಮನಿಸಿದ್ದ ಚಂದ್ರು. ವಸು ಬರದಿರುವುದು ತಿಳಿಯಿತು. ಹೀಗೆ ಮೂರು ದಿನವೂ ಬರದಿದ್ದಾಗ ವರದಳನ್ನು ಎಲ್ಲರೆದುರು ವಸು ಬಗ್ಗೆ ಕೇಳಿದ್ದ. ಮಾತನಾಡಿಸದಿದ್ದರೂ ಕಾಳಜಿ ವಹಿಸುವ ಅವನ ನಡೆ ವರದಳಿಗೆ ಇಷ್ಟವಾಗಿತ್ತು. ಇನ್ನೂ ಸ್ವಲ್ಪ ದಿನ ಬರುವುದಿಲ್ಲ ಅವಳು ಎಂದಾಗ ಎಲ್ಲ ಹುಡುಗಿಯರು ಮುಸಿ ಮುಸಿ ನಕ್ಕರು. ಏನು ಕೇಳಬಾರದು ಕೇಳಿದೆ ಎಂದೆನಿಸಿ ಸುಮ್ಮನಾದ. ಗುಸುಗುಸು ನಡೆಸಿದ ಹುಡುಗರ ಗುಂಪು ಹೋದಾಗ ವಸು ಋತುಮತಿಯಾದ ಕಾರಣ ತಿಳಿಯಿತು ಚಂದ್ರನಿಗೆ.
ಮತ್ತಿನ್ನೇನೇನೋ ಮಾತನಾಡುತ್ತಿದ್ದವರನ್ನು ಸುಮ್ಮನಿರುವಂತೆ ಮುನ್ನಡೆದ. ಹದಿನೈದು ದಿನಗಳ ನಂತರ ವಸು ವರದಳೊಂದಿಗೆ ಬಂದಾಗ ಹರಿಯದ ಹುಡುಗರ ಎದೆಬಡಿತ ಹೆಚ್ಚಿತ್ತು. ಚಂದ್ರು ಕೂಡ ಹೊರತಲ್ಲ. ಅವಳ ಕಣ್ಣಲ್ಲಿ ಜಿಂಕೆಯ ಭಯ, ನಡೆಯಲ್ಲಿ ನವಿಲಿನ ಲಾಲಿತ್ಯ, ತನುವಿನ ಹೊಸತನ ಅವಳಲ್ಲಿತ್ತು. ಚಂದ್ರುವಿನ ಹೃದಯ ಹೊಸ ಹಾಡೊಂದನ್ನು ಹಾಡಲು ಶುರುವಿಟ್ಟುಕೊಂಡಿತ್ತು. ಆದರೆ ಅವಳ ತಾಯಿ ದೇವದಾಸಿ ಎನ್ನುವ ಸತ್ಯ ತಿಳಿದ ಪ್ರತಿಯೊಬ್ಬರೂ ಅವಳನ್ನು ಭೋಗದ ವಸ್ತುವಂತೆ ಕಾಣುತ್ತಿದ್ದರು. ಇದರ ಪರಿವೆಯೇ ಇಲ್ಲದೆ ತನ್ನ ಮುಂದಿನ ಜೀವನ ಓದಿನ ಬಗ್ಗೆ ಚಿಂತೆಯಲ್ಲಿ ಮುಳುಗಿದ್ದಳು ವಸು. ಚೆನ್ನಾಗಿ ಓದಿ ತನ್ನ ಜೀವನದ ದಿಕ್ಕನ್ನು, ಊರಿನ ಈ ಹಾಳು ರಿವಾಜನ್ನು ಧಿಕ್ಕರಿಸಿ ತನ್ನ ತಾಯಿಯೊಂದಿಗೆ ಹೊಸ ಜೀವನ ಕಟ್ಟುವ ಇರಾದೆಯಿಂದ ಕಷ್ಟಪಟ್ಟು ಓದಿದ್ದಳು ವಸು. ಅದರ ಪರಿಣಾಮ ಪ್ರಥಮ ದರ್ಜೆಯಲ್ಲಿ ಪಾಸಾದಳು. ವರದ, ಚಂದ್ರು ಕೂಡ ಯಶಸ್ವಿಯಾಗಿ ತಮ್ಮ ಹತ್ತನೇ ತರಗತಿ ಮುಗಿಸಿದರು. ಹರಿಯದ ತುಂಬ ಯೌವನಗೆ ಮುತ್ತಿನ ಬಂಧನಕ್ಕೆ ಕಟ್ಟಿ ದೇವದಾಸಿ ಮಾಡುವ ಚಪಲ ಕೆಲವರದು. ಆದರೆ ರಾಮವ್ವ ಅವರನ್ನು ಎದುರು ಹಾಕಿಕೊಳ್ಳದೆ, ಮಗ ಇನ್ನೂ ಎರಡು ವರ್ಷ ಓದ್ತೇನೆ ಅಂತದೆ, ಓದಲಿ ಅಂತ, ಈಗ ನಾನಿದ್ದೀನಲ್ಲ ಎಂದು ನಯವಾಗಿ ತಿರಸ್ಕರಿಸುತ್ತಾ ಮಗಳು ಓದಿ ಊರನ್ನು ತೊರೆದು ಹೋಗಲಿ ಎನ್ನುವ ಆಸೆ ಇಷ್ಟವಿಲ್ಲದಿದ್ದರೂ ರಾಮವ್ವನ ವಿನಂತಿಯನ್ನು ತಳ್ಳಿ ಹಾಕಲಿಲ್ಲ. ವಸು ವರದ ಕಾಲೇಜು ದಾಖಲಾತಿಯನ್ನು ಕಲಾವಿಭಾಗದಲ್ಲಿ ಮಾಡಿಸಿದರು. ಅದೇ ಕಾಲೇಜಿನಲ್ಲಿ ಚಂದ್ರು ಕೂಡ ದಾಖಲಾತಿ ಮಾಡಿಸಿದ. ಕಾಲೇಜು ದೂರವಿರುವ ಕಾರಣ ಹಾಸ್ಟೆಲ್ ಜೀವನ ಅನಿವಾರ್ಯವಾಗಿತ್ತು. ವಸು, ವರದ ಬಿ ಸಿ ಎಂ ಹಾಸ್ಟೆಲ್ನಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಿದ್ದರು. ಒಂದೇ ಕಾಂಪೌಂಡ್ನಲ್ಲಿ ಮೂರು ಬೇರೆ ಬೇರೆ ಹಾಸ್ಟೆಲ್ಗಳು. ಒಂದರಿಂದ ಹತ್ತನೇ ತರಗತಿ ಮಕ್ಕಳಿಗಾಗಿ ಒಂದು, ಪಿ ಯು ಸಿ ಡಿಗ್ರಿ ವಿದ್ಯಾರ್ಥಿಗಳಿಗಾಗಿ ಒಂದು. ವೃತ್ತಿಪರ ಶಿಕ್ಷಣಕ್ಕಾಗಿ ಅವಳು ಎರಡನೇ ಹಾಸ್ಟೆಲ್ನಲ್ಲಿದ್ದರು. ಚಂದ್ರು ಹಣವಂತ, ಖಾಸಗಿ ಹಾಸ್ಟೆಲ್ ಉಳಿದ. ಎಲ್ಲರ ಓದು ಅವ್ಯಾಹತವಾಗಿ ನಡೆಯತೊಡಗಿತು. ವರದ ಹಾಗೂ ಚಂದ್ರು ಆಗಾಗ ಊರಿಗೋಗಿ ಬರುತ್ತಿದ್ದರು. ಆದರೆ ವಸು ಮಾತ್ರ ಊರಿಗೆ ಹೋಗಲೇ ಇಲ್ಲ. ತಾಯಿ ಹೃದಯ ಚಡಪಡಿಸುತ್ತಿತ್ತು. ಆದರೆ ವಾಸ್ತವದ ಅರಿವಿದ್ದ ರಾಮವ್ವ ಸುಮ್ಮನಿದ್ದಳು. ವರದಳ ಹತ್ತಿರ ಮಗಳ ಯೋಗಕ್ಷೇಮ ವಿಚಾರಿಸಿ ಹಣವನ್ನು ಕೊಟ್ಟು ಕಳಿಸುತ್ತಿದ್ದಳು. ವಸು ಕೂಡ ಹಣವನ್ನು ಪೋಲು ಮಾಡದೆ ಅವಶ್ಯಕತೆಗೆ ತಕ್ಕಂತೆ ಖರ್ಚು ಮಾಡುತ್ತಿದ್ದಳು. ತನ್ನದೇ ವಯಸ್ಸಿನ ಹೆಣ್ಣು ಮಕ್ಕಳು ರಂಗುರಂಗಾದ ಜೀವನ ಕಂಡರೂ ಅದರ ಹತ್ತಿರ ಕೂಡ ಸುಳಿಯಲಿಲ್ಲ ಅವಳು. ವರದ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಪ್ರಥಮ ಪಿ ಯು ಸಿ ಫಲಿತಾಂಶದ ನಂತರ ರಜೆಗೆ ಎಲ್ಲರೂ ಮನೆಗಳಿಗೆ ತೆರಳಿದರು. ತಲೆ ಮೇಲೆ ಕೈಯೊತ್ತು ಕುಳಿತ ವಸುವನ್ನು ಕಂಡ ವಾರ್ಡನ್, ಯಾಕಮ್ಮ ವಸುಂಧರ ಮನೆಗೋಗಲ್ವಾ? ಅದು ಮೇಡಮ್, ಹೋಗ್ಬೇಕು ಎಂದು ಯೋಚಿಸುತ್ತಾ ಮನಸ್ಸಿನಲ್ಲಿ ಮಂಥನ ನಡೆಸಿದವಳ ಮನಸ್ಸು ಅರಿತ ಹೃದಯವಂತರಾದ ವಾರ್ಡನ್, ಯಾಕಮ್ಮ ಏನಾಯಿತು? ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಇಲ್ಲಿಗೆ ಬಂದ ಮೇಲೆ ಒಂದು ಸಲ ಕೂಡ ಊರಿಗೆ ಹೋಗಿಲ್ಲ, ಅಮ್ಮ ಇದ್ದಾರೆ ಅಂತೀಯಾ, ಆದರೂ ಹೋಗುವುದಿಲ್ಲ ಯಾಕೆ ಎಂದು ಪ್ರಶ್ನಿಸಿದಾಗ ಕಣ್ಣೀರಾದಳು ವಸು. ಪಕ್ಕದಲ್ಲಿದ್ದ ವರದ ವಸುಂಧರಳ ಗತಜೀವನ ಚಕ್ರವನ್ನು ತಿಳಿಸಿದಾಗ ಅವರು ಕೂಡ ನೊಂದಿದ್ದರು. ಕೊನೆಗೆ, ನೋಡಮ್ಮ ವಸು, ನಿನಗೆ ಮನೆಗೆ ಹೋಗೋಕೆ ಇಷ್ಟ ಇಲ್ಲ ಅಂದರೆ ಇಲ್ಲೇ ಇರು, ನಮ್ಮ ಮನೆಯಲ್ಲಿ ನನ್ನ ಮಗಳು ಇದ್ದಾಳೆ, ಈಗ ಮೂರು ವರ್ಷ ಅವಳಿಗೆ, ಅವಳನ್ನು ನೋಡಿಕೊಂಡ ಹಾಗೂ ಆಗುತ್ತೆ ಎಂದರು. ವಸು ಸಂತೋಷಗೊಂಡರು. ಹಾಗೆ ಇನ್ನೊಬ್ಬರ ಮನೆಯಲ್ಲಿರುವುದು ಅವಳಿಗೆ ಇಷ್ಟವಿಲ್ಲದ ಕಾರಣ, ಮೇಡಮ್ ನನಗೂ ಇಷ್ಟ ಇದೆ, ಆದರೆ ನಿಮ್ಮ ಮನೆ ಕೆಲಸ ಕೂಡ ನಾನೇ ಮಾಡ್ತೀನಿ, ನೀವು ಬೇಡ ಅನ್ನಬಾರದು ಎಂದಿದ್ದಳು.
ಆಯ್ತು ಹುಡ್ಗಿ, ನೀನೇ ಮಾಡುವಂತೆ ನಡಿ ಈಗ ಎಂದಿದ್ದರು. ವರದಳ ಮನಸ್ಸು ಕೂಡ ನಿರಾಳವಾಗಿತ್ತು. ಊರಿಗೆ ಹೋಗಿ ವಸುಂಧರಳ ತಾಯಿಗೂ ಇದೇ ವಿಷಯ ತಿಳಿಸಿದಳು. ವಾರ್ಡನ್ ಮನೆಯಲ್ಲಿ ಎಲ್ಲ ಕೆಲಸ ಮಾಡಿ ಮಗುವನ್ನು ನೋಡಿಕೊಳ್ಳುವ ಜೊತೆ ಜೊತೆಗೆ ಮುಂದಿನ ವರ್ಷಕ್ಕೆ ಸಂಬಂಧಿಸಿದ ವಿಷಯಗಳ ಕುರಿತು ಓದತೊಡಗಿದಳು. ಒಂಟಿಯಾಗಿ ಬೆಳೆದವಳಿಗೆ ವಾರ್ಡನ್ ಕುಟುಂಬ ಕಂಡಾಗ ಸಂತೋಷವಾಯಿತು. ದಿನಗಳು ಉರುಳಿದವು. ಮತ್ತೆ ಕಾಲೇಜ್ ಆರಂಭವಾದಾಗ ಬೇಸರದಿಂದಲೇ ಬಂದಿದ್ದಳು ವಸು. ದ್ವಿತೀಯ ಪಿಯುಸಿಯಲ್ಲಿ ಹಠ ತೊಟ್ಟಂತೆ ಓದತೊಡಗಿದಳು. ಯಾವ ಗೀಳಿಗೂ ಬೀಳದೆ. ವಾರ್ಡನ್ ಕೂಡ ಅವಳ ಓದಿಗೆ ಪುಸ್ತಕ, ನೋಟ್ಸ್ ಕೊಡುವ ಮೂಲಕ ಸಹಾಯವನ್ನು ಮಾಡುತ್ತಿದ್ದರು. ಅಂತೂ ದ್ವಿತೀಯ ಪಿಯುಸಿ ಪರೀಕ್ಷೆಯನ್ನು ಮುಗಿಸಿದಳು. ಈಗಲೂ ವಾರ್ಡನ್ ಮನೆಯಲ್ಲಿ ಅವರಿಷ್ಟದಂತೆ ಉಳಿದಳು. ಫಲಿತಾಂಶ ಬಂದಾಗ ಕಾಲೇಜಿನಲ್ಲಿ ಕಲಾ ವಿಭಾಗದಲ್ಲಿ ಮೊದಲಿಗಳಾಗಿ ಹೊರಹೊಮ್ಮಿದ್ದಳು. ಚಂದ್ರು ವರದ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದರು. ಮುಂದೆ ವರದಾ ಚಂದ್ರು ಡಿಗ್ರಿ ಓದತೊಡಗಿದರು. ವಸು ಆರ್ಥಿಕ ಭದ್ರತೆಗಾಗಿ ಅವಶ್ಯಕತೆಯಿಂದಾಗಿ ವೃತ್ತಿಪರ ಶಿಕ್ಷಣವಾದ ಟಿ ಸಿ ಎಚ್ ಮಾಡತೊಡಗಿದಳು. ಈಗ ವೃತ್ತಿಪರ ಶಿಕ್ಷಣ ಹಾಸ್ಟೆಲ್ನಲ್ಲಿ ಉಳಿಯತೊಡಗಿದಳು ವಸು. ದಿನದಲ್ಲಿ ಒಂದು ಬಾರಿ ಇಬ್ಬರು ಸಿಗುತ್ತಿದ್ದರು. ಸಣ್ಣ ಹರಟೆ ನಡೆಯುತ್ತಿತ್ತು. ಚಂದ್ರು ತನ್ನ ಕನಸಿನ ಗೆಳತಿಯ ಬಗ್ಗೆ ವರದಳ ಬಳಿ ಕೇಳುತ್ತಿದ್ದನು. ಆದರೆ ತಾನು ಕೇಳಿದ ಬಗ್ಗೆ ತಿಳಿಸದಿರುವಂತೆ ಹೇಳಿದ ಕಾರಣ ವರದಾ ಕೂಡ ಏನನ್ನೂ ಹೇಳಿರಲಿಲ್ಲ. ಶಿಕ್ಷಣ ಪಡೆದು ಶಿಕ್ಷಕಿಯಾಗಿ ಸಮಾಜದಲ್ಲಿನ ಸಾಮಾಜಿಕ ಪಿಡುಗುಗಳ ಕುರಿತು ಭಾರತದ ಭವಿಷ್ಯಕ್ಕೆ ತಿಳಿ ಹೇಳುವ ಬಯಕೆ ಅವಳದು. ಅದರ ಹಾದಿಯಲ್ಲಿ ಪಣತೊಟ್ಟ ವಸು ಪಟ್ಟು ಬಿಡದೆ ಸಾಗಿದ್ದಳು. ಎರಡು ವರ್ಷಗಳ ಶಿಕ್ಷಣ ತರಬೇತಿಯಲ್ಲಿ ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದ್ದಳು. ಎರಡನೇ ವರ್ಷದಲ್ಲಿ ಓದುವಾಗ ಊರಿಗೆ ಹೋಗಿ ಬಂದ ವರದ ಸಂಜೆಯಲ್ಲಿ ವಸುಂಧರಳನ್ನು ಭೇಟಿಯಾದಳು. ಹೇಗಿದ್ದೀಯ ವರದಾ? ಊರಲ್ಲಿ ಎಲ್ಲ ಆರಾಮಿದ್ದಾರೆ ತಾನೇ? ಹಾಂ, ಎಲ್ಲ ಆರಾಮಿದ್ದಾರೆ. ನನ್ನ ತಾಯಿ ಹೇಗಿದ್ದಾರೆ? ಹಾ, ನಿನ್ನ ತಾಯಿ ಆರಾಮಿದ್ದಾರೆ ಎಂದು ಸಪ್ಪೆಯಾಗಿ ಹೇಳಿದಳು. ಯಾಕೆ ಒಂಥರ ಇದೆಯಾ? ಏನಿಲ್ಲ, ಸುಮ್ಮನೆ. ಹೇ, ನಿಜ ಹೇಳು, ನೀನು ಊರಿಗೆ ಹೋಗಿ ಬಂದ ನಂತರ ಯಾವತ್ತೂ ಹೀಗೆ ಇದ್ದಿದ್ದಿಲ್ಲ, ಏನಾಯ್ತೇಳು ಎಂದು ವಸು ಗೋಗರೆದಾಗ, ಹೌದು ಕಣೆ, ನಿನ್ನ ಅಮ್ಮನಿಗೆ ತುಂಬಾನೇ ಆರಾಮಿಲ್ಲ ಎಂದು ಸತ್ಯವನ್ನು ಹೇಳಿದಾಗ ವಸುಗೆ ತಳಮಳ. ತನ್ನ ತಾಯಿಯನ್ನು ಬಿಟ್ಟು ಪರವೂರಿಗೆ ಸೇರಿ ಮೂರು ವರ್ಷಗಳೇ ಸಂದಿದ್ದವು. ತಾಯಿಯ ಮುಸುಕು ಮುಖ ಕಣ್ಣೆದುರಿಗೆ ಬಂದಿತ್ತು. ಕಂಗಳು ತುಂಬಿತು. ತುಂಬಾನೇ ಆರಾಮಿಲ್ಲ ಕಣೆ, ನಿಂಗೆ ಹೇಳ್ಬೇಡ ಅಂದಿದ್ರು, ಆದರೂ ಮನಸ್ಸು ತಡೀಲಿಲ್ಲ, ಅದಕ್ಕೆ ಹೇಳ್ದೆ ಎಂದಳು ವರದ. ಈಗ ತಾನು ಹೋಗಬಾರದು ಎಂದು ನಿರ್ಧರಿಸಿದ ಊರಿಗೆ ಹೋಗಲೋ ಬೇಡವೋ ಎಂಬ ಜಿದ್ದಿಗೆ ಬಿದ್ದಳು. ತಾಯಿಯ ಅನಾರೋಗ್ಯದ ಸಮಯ, ತಾನು ಹೋಗಲೇಬೇಕು. ಬಂದ ಸಮಸ್ಯೆಗಳನ್ನು ಸಮರ್ಥವಾಗಿ ನಿಭಾಯಿಸಿ ವಾಪಸ್ಸಾಗುವ ನಿರ್ಧಾರ ಮಾಡಿದಳು. ಎದರಿದರೆ ಬದುಕು ಎದುರಿಸುತ್ತದೆ, ಎದುರಿಸಿ ನಿಂತರೆ ತೆಪ್ಪಗಾಗುತ್ತದೆ. ಹಾಸ್ಟೆಲ್ ವಾರ್ಡನ್ಗೆ ವರದಳಿಗೆ ತಿಳಿಸಿ ಹೊರಟು ನಿಂತಳು ಊರಿಗೆ. ಬಸ್ ಹತ್ತಿ ಟಿಕೆಟ್ ತೆಗೆದುಕೊಂಡು ಕಿಟಕಿಗೆ ಮುಖ ಹಾಕಿ ಕುಳಿತವಳಿಗೆ ತಾನು ತನ್ನ ತಾಯಿ ನಡೆದು ಬಂದ ಎದುರಿಸಿದ್ದ ಸನ್ನಿವೇಶಗಳು ಕಣ್ಣೆದುರಿಗೆ ಸರಣಿಯಲ್ಲಿ ದಾಳಿ ಇಟ್ಟಿದ್ದವು. ಯೋಚನಾ ಸರಣಿ ತುಂಡರಿಸುವಂತೆ ಕಂಡಕ್ಟರ್ ಯಾರಮ್ಮ ಇಳಿಯೋರು ಎಂದಾಗ ಎಚ್ಚೆತ್ತು ಇಳಿದಿದ್ದಳು. ಇಳಿದವಳು ಕತ್ತೆತ್ತದೆ ತನ್ನ ಮನೆದಾರಿ ಹಿಡಿದಿದ್ದಳು ಅವಸರದಿಂದ. ಮನೆ ಎದುರು ನಿಂತಾಗ ಮನ ಹಸಿರಾಗಿತ್ತು ವಸುಗೆ. ಅರೆತೆರೆದ ಬಾಗಿಲನ್ನು ನೂಕಿ ಒಳಗೆ ಹೆಜ್ಜೆ ಇಟ್ಟಾಗ ಕೆಮ್ಮುತ್ತಲೇ ಯಾರದು ಎಂದು ಪ್ರಶ್ನಿಸಿದ್ದಳು ರಾಮವ್ವ. ಅಮ್ಮ ಎಂದು ಮೆತ್ತಗೆ ಕೂಗಿದಾಗ ಆ ಅನಾರೋಗ್ಯದ ಸ್ಥಿತಿಯಲ್ಲೂ ರಾಮವ್ವ ಎದ್ದು, ಮಗ ವಸು ಹೇಗಿದ್ದಿ, ಸೊರ್ಗೋಗಿದ್ದೀಯಲ್ಲ ಕಂದ ಎಂದು ಮೈಕೈ ಸವರಿ ಮಾತನಾಡಿಸತೊಡಗಿದಳು. ಅಮ್ಮ ನೀ ಹೇಗಿದ್ದೀಯಾ ಎಂದಾಗ, ನಾ ಆರಾಮವ್ವ, ನೀ ಯಾಕೆ ಬಂದೆ ಮಗಳೇ, ಅದೇನೋ ಟೀಚರ್ ಆಗೋದು ಓದ್ತಿದ್ದೀಯಾ ಅಂದ್ಲು ವರ್ಧಾ. ಹೇಗಿದೆ ಓದು? ನೀ ಬಿಡು, ಚೆನ್ನಾಗೇ ಓದ್ತಿದ್ದೀಯಾ, ಊಟ ಮಾಡಿದ್ಯೋ ಇಲ್ವೋ ಕಂದ, ಅಡುಗೆ ಮಾಡ್ತೀನಿ ಎಂದು ಹೇಳುತ್ತಿದ್ದ ರಾಮವ್ವಳನ್ನು ತಡೆದ ವಸು, ಅಮ್ಮ ಮಲ್ಗು, ನಾನು ಮಾಡ್ತೇನೆ ಅಡುಗೆ ಎಂದು ರಾಮವ್ವಳನ್ನು ಮಲಗಿಸಿದಳು. ಮನೆ ಸ್ವಚ್ಛಗೊಳಿಸಿ ಅಡುಗೆ ಮಾಡಿಟ್ಟು ಅಮ್ಮ ಏಳು ಎಂದು ಎಬ್ಬಿಸಿದಳು. ಊಟವನ್ನು ಮಾಡಿಸಿ ಕಷಾಯ ಕುಡಿಸಿ ಮತ್ತೆ ಮಲಗಿಸಿದಳು. ತಾನೂ ತುಸು ತಿಂದಳು. ಅದಾಗಲೇ ಊರಿನ ಕೆಲವರು ವಸು ಬಂದುದನ್ನು ಕಂಡಿದ್ದರು. ಸುದ್ದಿಯನ್ನು ಊರ ತುಂಬ ಹರಡಿದ್ದರು. ಸಂಜೆಯಾಗುತ್ತಲೇ ಮನೆಗೆ ಕೆಲ ಗಂಡಸರು ಅಬ್ಬರಿಸುತ್ತಲೇ ನುಸುಳಿದ್ದರು. ಕೆಲಸದಲ್ಲಿ ನಿರತಳಾದ ವಸು ಮಲಗಿದ್ದ ರಾಮವ್ವ ಏನಾಯಿತೆಂದು ಅರಿಯುವ ಮುನ್ನವೇ ಬಂದವರಲ್ಲೊಬ್ಬ ವಸುಂಧರಳ ಕೂದಲನ್ನು ಹಿಡಿದು ಕುಳಿತವಳನ್ನು ಎಬ್ಬಿಸಿದ್ದ. ಅಮ್ಮ ಬಿಡೋ, ಯಾರೋ ನೀವು, ಬಿಡೋ ಎಂದು ವಸು ಕೂಗುತ್ತಿದ್ದರೆ, ನನ್ನ ಮಗಳನ್ನು ಬಿಡ್ರೋ, ನಿಮ್ಮ ಕಾಲು ಹಿಡ್ಕೋತೀನಿ ಬಿಡ್ರಪ್ಪ ಎಂದು ಕಾಲಿಗೆ ಬಿದ್ದಳು ರಾಮವ್ವ. ಬೇಡಿಕೆಗಳು ಅವರ ಕಿವಿ ತಲುಪಲೇ ಇಲ್ಲ. ವಸುಂಧರಳನ್ನು ಎಳೆದು ಒಯ್ದರು ಕ್ರೂರರು ಕನಿಕರಿಸದೆ. ಮಗಳನ್ನು ಕರೆದೊಯ್ದ ಸ್ಥಳದ ಅಂದಾಜಿದ್ದ ರಾಮವ್ವ ಅವರ ಹಿಂದೆಯೇ ನಡೆಯಲಾಗದ ಅನಾರೋಗ್ಯದ ನಡುವೆ ಹಿಂಬಾಲಿಸಿದ್ದಳು. ಇಂದು ಪೂರ್ಣಿಮೆ. ಅವಳು ಇಷ್ಟು ದಿನ ಓದು ಅಂತ ಹೊರಗೆ ಇದ್ಲು, ಇವತ್ತು ಸಿಕ್ಕಿ ಹಾಕಿಕೊಂಡಿದ್ದಾಳೆ. ರಾಮವ್ವ ಬೆಣ್ಣೆ ಥರ ಮಾತಾಡಿ ಊರಿಂದ ಸಾಗಿಸಿ ಬಿಟ್ಲು, ಈಗ ಅವಳಿಂದಾನೇ ಸಿಕ್ಕಿ ಹಾಕಿಕೊಂಡಿದ್ದಾಳೆ ಎಂದ ಊರಿನ ಗೌಡ ಕಾಳೇಗೌಡ. ಹೌದೌದು ಗೌಡ, ಇವಳು ಹೀಗೆ ಬಿಟ್ರೆ ಮತ್ತೆ ಸಿಗೋ ಮಗಳಲ್ಲ ಎಂದ ಇನ್ನೊಬ್ಬ ಕರಿಗೌಡ. ಇವರು ಮಾತನಾಡುವಾಗಲೇ ವಸುಂಧರಳನ್ನು ಎಳೆದು ತಂದರು ಈ ಗೌಡರ ಚೇಲಾಗಳು. ಏನೇ ವಸುಂಧರ, ಎಷ್ಟೇ ಓದೋದು, ರೀತಿ ರಿವಾಜ್ ಬಿಟ್ಬಿಟ್ಟು ಅಲ್ಲೇನು ಮಾಡ್ತಿದ್ದೆ, ಈಗ ಸರಿಯಾಗಿ ಸಿಕ್ಕಿಬಿದ್ದಿದ್ಯಾ, ಅಲ್ಲೇನೇ ಎಣ್ಣೆ ಎಂದು ಅಬ್ಬರಿಸತೊಡಗಿದ ಕಾಳೇಗೌಡ. ವಸುಂಧರ ಕಂಗಳು ಕೆಂಡವನ್ನು ಕಾರುತ್ತಿದ್ದವು. ಅಬ್ಬಾ, ಕಣ್ಣೋಡೋ ಗೌಡ ಇವಳ್ದು, ಇವಳು ಹಿಂಗೆ ನೋಡಿದ್ರೆ ಎದುರು ಬಿಡ್ತೀವ ನಾವು ಎಂದು ಕುಹುಕದ ನಗೆ ನಗತೊಡಗಿದ ಕರಿಗೌಡ. ಹಿಂದೆಯೇ ಓಡಿ ಬಂದ ರಾಮವ್ವ, ಗೌಡ್ರೆ ಗೌಡ್ರೆ ಮಗಿನ್ ಬಿಟ್ಬಿಡಿ, ನನ್ನ ಜೀವನ ಹಿಂಗಾಗೈದೆ, ಅವಳು ಬೇರೆ ಕನಸೆ ಕಟ್ಟವಳೆ, ಅವಳ ಕನಸ ಹಾಳು ಮಾಡಬೇಡಿ ಗೌಡ್ರೆ ಎಂದು ಕಾಲು ಹಿಡಿದು ಅಳತೊಡಗಿದಳು. ರಾಮವ್ವ, ಇಷ್ಟು ದಿನ ನಿನ್ನ ಮಾತು ಕೇಳಿ ಹುಚ್ಚು ಕೆಲಸ ಮಾಡಿದ್ವಿ, ರಿವಾಜ್ ಮುರಿದ್ವಿ, ಈಗ ಸಾಧ್ಯ ಇಲ್ಲ ಎನ್ನುತ್ತ ಕಾಲಿಂದ ಒದ್ದು ದೂಡಿದ ಕಾಳೇಗೌಡ. ಹ್ಞೂ ಯಾರವ್ವ ಅಲ್ಲಿ ಬರ್ರಿ, ಇವಳನ್ನ ಕರ್ಕೊಂಡೋಗಿ ತಯಾರು ಮಾಡ್ರಿ ಎಂದ ಕರಿಗೌಡ ವಸುಂಧರಳನ್ನು ನೋಡುತ್ತಾ. ಬಂದ ಹೆಂಗೆಳೆಯರು ವಸುಂಧರಳನ್ನು ಕರೆದೊಯ್ಯುವಾಗ ಕೊಸರಾಡಿದಳು. ಆದರೆ ಪ್ರಯೋಜನವಾಗಲಿಲ್ಲ. ಹಲ್ಲು ಕಿತ್ತ ಹಾವಾಗಿದ್ದಳು ವಸು. ಇದೆಲ್ಲವನ್ನೂ ಅಸಹಾಯಕತೆಯಿಂದ ನೋಡುತ್ತಿದ್ದಳು ರಾಮವ್ವ.
ವಸುಂಧರಳಿಗೆ ಅರಿಶಿಣದ ನೀರು ಹಾಕಿ ಹಸಿರು ಸೀರೆ ಉಡಿಸಿ ಅಲಂಕರಿಸಿ ಹೂ ಮುಡಿಸಿ ತರುವಲ್ಲಿ ಸಾಕಾಗಿತ್ತು ಆ ಹೆಂಗಳೆಯರಿಗೆ. ಅದಾಗಲೇ ಆರಂಭವಾದ ಪೂಜೆಗೆ ವಸುಂಧರಳನ್ನು ತಂದು ಕೂರಿಸಿ ಏಳದಂತೆ ಪಕ್ಕದಲ್ಲೇ ಕಾವಲಾಗಿ ಕುಳಿತರು ಹೆಂಗಸರು. ಗೌಡರು, ಊರ ಪ್ರಮುಖರು ಮೀಸೆ ತಿರುವುತ್ತಾ ತಮ್ಮತನವನ್ನು ಮೆರೆಯತೊಡಗಿದರು. ಪೂಜೆ ಸಂಪನ್ನವಾಗಿ ದೇವರ ಆಶೀರ್ವಾದದ ಮುತ್ತನ್ನು ವಸುಂಧರಳಿಗೆ ಕಟ್ಟುವ ಸಮಯ. ಎತ್ತ ಕರಳು ಅಗ್ನಿಯಾಗಿತ್ತು. ಆದರೆ ಅಸಹಾಯಕತೆ. ಪೂಜೆ ಮಾಡುತ್ತಿದ್ದ ದೇವದಾಸಿ ಹೆಂಗಸು ಮುತ್ತನ್ನು ತೆಗೆದುಕೊಂಡು ಕಟ್ಟಲು ವಸುಂಧರಳ ಕುತ್ತಿಗೆಯ ಹತ್ತಿರ ಕೈತಂದಳು. ವಸು ಕಣ್ಮುಚ್ಚಿ ಕೊಸರಾಡತೊಡಗಿದಳು. ಆದರೂ ಬಿಡದೆ ಅವಳ ಕೊರಳಿಗೆ ಬಿಗಿದಿರುವುದು ಅವಳ ಅನುಭವಕ್ಕೆ ಬಂದಿತ್ತು. ಹೆಂಗಸರಾಗಲೇ ಕೈಬಿಟ್ಟರು. ಕಣ್ಣು ಬಿಟ್ಟ ವಸು ಕುತ್ತಿಗೆಯನ್ನು ಬಂಧಿಸಿದ ಮುತ್ತನ್ನು ಕಿತ್ತು ಎಸೆಯಬೇಕೆಂದು ಕುತ್ತಿಗೆಯ ಸರವನ್ನು ನೋಡಿದಾಗ ಅಲ್ಲಿ ಮುತ್ತಿನ ಸರ ಕಾಣದೆ ಬದಲಾಗಿ ಅರಿಶಿನ ಕೊಂಬಿನ ಹಳದಿ ದಾರ ಕುತ್ತಿಗೆಯನ್ನಾವರಿಸಿತು. ತಲೆ ತಿರುಗುವಂತಾಯಿತು. ಎದುರಿದ್ದ ಹೆಂಗಸು ಪಕ್ಕದಲ್ಲಿಯೇ ಬಿದ್ದು ಏಳುತ್ತಿದ್ದಳು. ಆಗ ಎದುರಿಗಿದ್ದವರು ಯಾರೆಂದು ನೋಡಿದಾಗ ಕಾಣಿಸಿದ್ದು ಅವಳೆಡೆ ಕೈಚಾಚಿ ನಿಂತ ಚಂದ್ರೇಗೌಡ ಉರುಪ್ ಚಂದ್ರು. ವಸುಂಧರ ಮತ್ತು ಚಂದ್ರು ಇಬ್ಬರು ಗಂಡ ಹೆಂಡತಿಯಾಗಿ ಬಾಳಲು ಊರಿನ ಜನರು ಬಿಡುವರೇ? ಅವರ ಮುಂದಿನ ಜೀವನ ಏನಾಗುವುದು? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.